ಎಲ್ಲರಿಗೂ ನಮಸ್ಕಾರ. Vibha T R Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಬೀನ್ಸ್ ಕಾಳನ್ನ ಬೇಳೆ ಮಾಡಿಕೊಂಡು ಯಾವ ರೀತಿ ಮೊಟ್ಟೆ ಸಾಂಬಾರು ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಸಿ ಬೀನ್ಸ್ ಕಾಳನ್ನು ಸಿಪ್ಪೆ ಬಿಡಿಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಅರ್ಧ ಗಂಟೆ ಆದಮೇಲೆ ನೀಟಾಗಿ ಚೆನ್ನಾಗಿ ತೊಳೆದು ಒಣಗಿಸಿಟ್ಕೊಂಡಿರೋ ಅಂಥ ಪ್ಲಾಸ್ಟಿಕ್ ಚೀಲದ ಮೇಲೆ ಒಂದು ಕುಟಾಣಿ ಕಲ್ಲು ಅಥವಾ ಖಾರ ರುಬ್ಬೋ ಕಲ್ಲು ಏನಾದರೂ ಇರುತ್ತಲ್ವ, ಅದರ ಸಹಾಯದಿಂದ ಬೇಳೆ ಮಾಡ್ಕೋಬೇಕು. ಬೇಳೆ ಮಾಡಿಕೊಂಡು ಒಂದು ಮೂರು ನಾಲ್ಕು ಸಲ ನೀಟಾಗಿ ಸಿಪ್ಪೆ ಹೋಗೋ ಥರ ತೊಳ್ಕೊಬೇಕು. ಈಗ ಬೇಳೆ ರೆಡಿ ಆದಮೇಲೆ ಸಾಂಬಾರು ರೆಡಿ ಮಾಡೋಣ. ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟು, ಕುಕ್ಕರ್ ಬಿಸಿ ಆದಮೇಲೆ ಸ್ವಲ್ಪ ಆಯಿಲ್ ಹಾಕೋಣ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಒಂದು ಈರುಳ್ಳಿನ ಹಾಕೋಣ. ಈರುಳ್ಳಿನ ಹಾಕಿದ ಮೇಲೆ ಒಂದು ಸ್ವಲ್ಪ ಸಾಸಿವೆನ ಹಾಕೋಣ. ಒಂದು ಸ್ವಲ್ಪ ಸಾಸಿವೆ ಹಾಕಿದ ಮೇಲೆ ಒಂದು ಟೊಮೆಟೊ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಸೌಟು ಆಡಿಸ್ಬಿಟ್ಟು ಒಂದೆರಡು ಮೂರು ಸಲ ಸೌಟು ಆಡಿಸ್ಬಿಟ್ಟು ಒಂದು ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗೋದಕ್ಕೆ ಬಿಡಬೇಕು. ಟೊಮೊಟೊ ಸಾಫ್ಟ್ ಆದಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿದ ನಂತರ ಆವಾಗಲೇ ಬೇಳೆ ಮಾಡಿ ಇಟ್ಕೊಂಡಿದ್ವಲ್ಲ ಬೀನ್ಸ್ ಬೇಳೆ, ಆ ಬೇಳೆನ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಬೀನ್ಸ್ ಬೇಳೆ ಅಂದ್ಬಿಟ್ಟು. ನೀಟಾಗಿ ತೊಳೆದು ಒಂದು ಮೂರು ನಾಲ್ಕು ಸಲ ಈ ರೀತಿ ಇಟ್ಕೊಂಡಿರೋದು. ಈ ಬೇಳೆನ ಇವಾಗ ಹಾಕಿಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಒಗ್ಗರಣೆಲಿ ಸ್ವಲ್ಪ ಒಂದು ಎರಡು ನಿಮಿಷ ಬೇಯೋಕೆ ಬಿಡಬೇಕು. ಕಾಳು ಒಗ್ಗರಣೆಲಿ ನೀಟಾಗಿ ಫ್ರೈ ಆಗಬೇಕು. ಈ ರೀತಿ ಸೌಟಲ್ಲಿ ಸ್ವಲ್ಪ ಹಿಂಗೆ ಸೌಟು ಆಡಿಸ್ಬಿಟ್ಟು ಕಾಳು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಹಾಕಬೇಕು. ನೋಡಿ ಸ್ವಲ್ಪ ನೀಟಾಗಿ ಚೆನ್ನಾಗಿ ಫ್ರೈ ಆಗ್ತಿದೆ ಕಾಳು. ಇವಾಗ ನೀರು ಹಾಕೋಣ. ಒಂದು ಫೋರ್ ಹಂಡ್ರೆಡ್ ಎಮ್ ಎಲ್ನ ನೀರು ಹಾಕಿದ್ದೀನಿ. ನೀರು ಹಾಕಿದ್ಮೇಲೆ ಒಂದು ಏಳರಿಂದ ಒಂದು ಎಂಟು ನಿಮಿಷ ಬೇಯೋದಕ್ಕೆ ಬಿಡಬೇಕು ಮುಚ್ಚಳ ಮುಚ್ಚಿ. ಜಾಸ್ತಿ ಹೊತ್ತು ಬೆಂದರೆ ತುಂಬ ಕಾಳೆಲ್ಲ ಕಲಸೋಗ್ಬಿಡುತ್ತೆ. ಹಾಗಾಗಿ ಬೇಗ ಒಂದು ಎಂಟು ನಿಮಿಷ ಅಷ್ಟು ಬೇಯಿಸ್ಕೊಂಬಿಟ್ಟು ಆ ಬೇಯೋ ಅಷ್ಟರೊಳಗೆ ನಾವು ಖಾರಕ್ಕೆ ರೆಡಿ ಮಾಡ್ಕೋಬೇಕು. ಇವಾಗ ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಖಾರಕ್ಕೆ ಒಂದು ಒಂದು ದೊಡ್ಡ ಸೈಜ್ದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಇಂಚು ಚಕ್ಕೆ, ಒಂದು ಮೂರು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಟೀ ಸ್ಪೂನು ಗಸಗಸೆ, ಒಂದು ಎಂಟರಿಂದ ಒಂಬತ್ತು ಸ್ಪೂನು ತೆಂಗಿನಕಾಯಿ ತುರಿ, ಒಂದು ಸ್ಪೂನ್ ಖಾರ ಪುಡಿ, ಎರಡು ಸ್ಪೂನ್ ಧನಿಯಾ ಪುಡಿ. ರುಬ್ಬೋಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಖಾರನ ರುಬ್ಬಿಟ್ಕೋಬೇಕು. ಖಾರಕ್ಕೆ ಈ ರೀತಿ ಕಡಿಮೆ ಮಸಾಲೆಗಳನ್ನು ಹಾಕೋದ್ರಿಂದ ಸಾಂಬಾರು ತುಂಬ ಸಖತ್ ಟೇಸ್ಟಾಗಿರುತ್ತೆ. ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಇವಾಗ ಕಾಳು ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಒಂದು ಎಂಟು ನಿಮಿಷಕ್ಕೆಲ್ಲ ಕಾಳು ಚೆನ್ನಾಗಿ ಬೆಂದೋಗಿರುತ್ತೆ. ಜಾಸ್ತಿ ಹೊತ್ತು ಬೇಯಿಸೋದ್ರಿಂದ ಕಾಳೆಲ್ಲ ಫುಲ್ ಕಲಸೋಗಿರುತ್ತೆ, ಅಷ್ಟು ಟೇಸ್ಟು ಸಿಗಲ್ಲ ಸಾಂಬಾರಿಗೆ. ಹಾಗಾಗಿ ಒಂದು ಸ್ವಲ್ಪ ಹಿಂಗೆ ಕಟ್ಟಾಗಬೇಕು. ಹಿಂಗೆ ಕಟ್ ಮಾಡಿದ್ರೆ ಇಷ್ಟು ಬೆಂದಿದ್ರೆ ಸಾಕು ಸಾಂಬಾರಿಗೆ. ಇದಕ್ಕಿಂತ ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು. ಇವಾಗ ಖಾರ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಣ. ಖಾರ ಹಾಕಿದ್ಮೇಲೆ ನೀಟಾಗಿ ಸೌಟಲ್ಲಿ ತಿರುಗಿಸ್ಕೊಂಬಿಟ್ಟು ನಾನೊಂದು ಜಾರಷ್ಟು ನೀರು ಹಾಕ್ತಿದ್ದೀನಿ. ಜಾಸ್ತಿ ನೀರು ಹಾಕಿ ತೆಳುವಾದರೆ ಅಷ್ಟೇನು ಚೆನ್ನಾಗಲ್ಲ. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು. ಸಾಂಬಾರನ್ನ ಒಂದು ಅದಕ್ಕೆ ಮಾಡ್ಕೊಂಬಿಟ್ಟು ನೋಡಿ, ಈ ರೀತಿ ಇದ್ದರೆ ಸಾಕು. ಸಾಂಬಾರನ್ನ ಜಾಸ್ತಿ ಹೊತ್ತೇನು ಕುದಿಸೋದೇನು ಬೇಡ, ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು. ನೋಡಿ, ಸಾಂಬಾರು ಕುದೀತಾ ಇದೆ. ಒಂದು ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಮೊಟ್ಟೆನ ಹಾಕಬೇಕಾಗುತ್ತೆ.
ಸಾಂಬಾರು ನೀಟಾಗಿ ಕುದೀತಿದೆ. ಈ ರೀತಿ ಸಾಂಬಾರು ಕುದಿಯೋ ಟೈಮಲ್ಲಿ ಸಾಂ ಮೊಟ್ಟೆ ಹಾಕಿದಾಗ ಮತ್ತೆ ಬೇಗ ಸೌಟಾಡಿಸಿದ್ರೆ ಮೊಟ್ಟೆ ಎಲ್ಲ ತುಂಬ ಕಲಸೋಗ್ಬಿಡುತ್ತೆ. ಹಂಗಾಗಿ ಈಗಲೇ ಒಂದು ಸಲ ನೀಟಾಗಿ ಸೌಟಲ್ಲಿ ತಿರ್ಕೋಬೇಕು ಸಾ ಸುತ್ತ ಸಾಂಬಾರನ್ನ. ನಾನು ಆರು ಮೊಟ್ಟೆನ ಹಾಕ್ತಾಯಿದ್ದೀನಿ. ಮೊಟ್ಟೆನ ಸ್ವಲ್ಪ ದೂರ ದೂರ ಹಾಕ್ಕೊಳ್ಳಿ. ಇದು ನನ್ನ ಮೊದಲನೇ ಕುಕ್ಕಿಂಗ್ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಯಾರೂ ಏನೂ ಅಂದ್ಕೋಬೇಡಿ. ಇವಾಗ ಮೊಟ್ಟೆ ಹಾಕಾಯಿತು. ಮೊಟ್ಟೆ ಎಲ್ಲದನ್ನು ಹಾಕಾದ್ಮೇಲೆ ನೋಡಿ, ಈ ರೀತಿ ಸೌಟಾಡಿಸಿದ್ರೆ ಮೊಟ್ಟೆ ಸೌಟಿಗೇನೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಒಂದು ಎರಡು ನಿಮಿಷ ಅಥವಾ ಒಂದು ಮೂರು ನಿಮಿಷ ಹಾಗೇ ಮೊಟ್ಟೆನ ಬೇಯೋಕೆ ಬಿಡಬೇಕು. ಬೇಯೋಕೆ ಬಿಟ್ಟು ಈ ರೀತಿ ತಿರುಗಿದ್ರೆ ನೋಡಿ, ಹಿಂಗೆ ಸಿಂಗಲ್ ಸಿಂಗಲ್ ಮೊಟ್ಟೆ ಥರ ಸಿಗುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕ್ಕೋಬೇಕು. ನಾನು ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕಿದ ಮೇಲೆ ಒಂದೇ ಒಂದು ನಿಮಿಷ ಕುದಿಸ್ಬೇಕು. ಕುದಿಸ್ಬಿಟ್ಟು ಒಂದು ಸಲ ಸೌಟು ಆಡಿಸ್ಬಿಟ್ಟು ಮುಚ್ಚಳ ಮುಚ್ಚಿದ್ರೆ ಸಖತ್ ಟೇಸ್ಟಿಯಾಗಿರುವಂಥ ಬೀನ್ಸ್ ಬೇಳೆ ಮೊಟ್ಟೆ ಸಾಂಬಾರು ರೆಡಿಯಾಗುತ್ತೆ. ಪಕ್ಕಾ ನಾಟಿ ಸ್ಟೈಲ್ ಮೊಟ್ಟೆ ಸಾಂಬಾರು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಮೊಟ್ಟೆ ಏನೂ ಕಲಸೋಗಿಲ್ಲ, ತುಂಬಾ ನೀಟಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you for watching.